ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. 70ನೇ ವನ್ಯಜೀವಿ ಸಪ್ತಾಹವನ್ನು ಕೊಳ್ಳೇಗಾಲ DCF ಕಚೇರಿ ವಿಭಾಗದಲ್ಲಿ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗ ಹಾಗೂ ಕಾವೇರಿ ವನ್ಯಜೀವಿ ವಿಭಾಗದ ಆಶ್ರಯದಲ್ಲಿ ನಡೆದಂತಹ ಆ ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಮತ್ತು NGO ಸಂಸ್ಥೆಗಳು ಮತ್ತು ಶಾಲಾ ಸಹ ಮಕ್ಕಳು, ವಿದ್ಯಾರ್ಥಿಗಳು ಇವರ ಸಹಕಾರದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ಅಪರ ಜಿಲ್ಲಾ ಸತ್ರ ನ್ಯಾಯಾಧೀಶರಾದಂತಹ, ಕೊಳ್ಳೇಗಾಲ ಜಿಲ್ಲಾ ನ್ಯಾಯಾಧೀಶರಾದಂತಹ ಗೌರವಾನ್ವಿತ ಶ್ರೀಕಾಂತ್ರವರು ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವೇಗವಾದ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಅನೇಕ ವಿದ್ಯಾರ್ಥಿಗಳು ಮತ್ತು ಅರಣ್ಯ ರಕ್ಷಕರುಗಳಿಗೆ ಈ ಸಂದರ್ಭ ಅಭಿನಂದನೆಗಳು ಸಲ್ಲಿಸುವ ಜೊತೆಗೆ ಗೌರವವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದಂತಹ, ಅಪರ ಸತ್ರ ನ್ಯಾಯಾಧೀಶರಾದಂತಹ ಗೌರವಾನ್ವಿತ ಕೆ.ಟಿ. ಶ್ರೀಕಾಂತ್ರವರು ಕಾರ್ಯಕ್ರಮ ಉದ್ಘಾಟಿಸಿದರು ಮತ್ತು ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗದ DCF ಆದಂತಹ ಸಂತೋಷ್ ಕುಮಾರ್ ಅವರು, ಜಿ ಸಂತೋಷ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಕೊಳ್ಳೇಗಾಲ ಕಾವೇರಿ ವನ್ಯಜೀವಿ ವಿಭಾಗದ DCF ಆದಂತಹ ಸುರೇಂದ್ರ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದ ಮಹೇಶ್ ಕುಮಾರ್ ಮತ್ತು ಇನ್ನು ಮುಂತಾದ ಅರಣ್ಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು ಮತ್ತು ವಿವಿಧ ವಿಭಾಗದಿಂದ ಬಂದಂಥ RFಗಳು ಮತ್ತು ಅರಣ್ಯ ರಕ್ಷಕರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮದ ವನ್ಯಜೀವಿ ಸಪ್ತಾಹದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸೂರಾಪುರ ಶಾಲೆ, ಮಾನಸ ಶಾಲೆ ಮತ್ತು ವಾಸವಿ ಶಾಲೆ ಸೇರಿದಂತೆ ವಿವಿಧ ಶಾಲಾ ಮಕ್ಕಳು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವರಿಗೆಲ್ಲ ವಿಜೇತರಿಗೆ ಬಹುಮಾನಗಳನ್ನು ಮತ್ತು ಗೌರವವನ್ನು ಸಲ್ಲಿಸಲಾಯಿತು, ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದ ಮತ್ತು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಸೇರಿದಂತೆ ಈ ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಅರ್ಥಪೂರ್ಣ ವನ್ಯಜೀವಿ ಸಪ್ತಾಹವೂ ಸೇರಿದಂತೆ ವಿವಿಧ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ವಿಜಯ ವಿನಾಯಕನೇ.
ಗಾಂಧಿ ಜಯಂತಿ ಅಂಗವಾಗಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಈ ಹಿರಿಯ ಅಧಿಕಾರಿಗಳು ಮತ್ತು ಅರಣ್ಯ ಅಧಿಕಾರಿಗಳು ಸೇರಿದಂತೆ ಹಾಜರಿದ್ದ ಗಣ್ಯರು ಈ ಸಂದರ್ಭದಲ್ಲಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಲಾಯಿತು.
ಮೊದಲು
ಸಂದೇಶವನ್ನ ಇಡೀ ಕೊಳ್ಳೇಗಾಲದ ನಗರಕ್ಕೆ ನೀವು ಸಾರಿದ್ದೀರಿ. ಯಾಕೆ ನಾವು ಸ್ನೇಹದಿಂದ ಇರಬೇಕು ಅಂದ್ರೆ, ನಾವು ಸ್ನೇಹಿತರನ್ನ ಹೇಗೆ ವಿಶ್ವಾಸದಿಂದ ಇರ್ತೀವೋ, ನಾವು ಸ್ನೇಹಿತರಿಗೋಸ್ಕರ ಹೇಗೆ ಪ್ರಾಣ ಕೊಡೋಕ್ಕೂ ಸಿದ್ಧರಿರ್ತೀವೋ, ಅದೇ ರೀತಿ ನಾವು ವನ್ಯಜೀವಿಗಳೊಂದಿಗೆ ಸ್ನೇಹಿತರಾಗಿಯೇ ಇರಬೇಕು ಮತ್ತು ಅವರ ಒಂದು ವನ್ಯಜೀವಿಯ ಒಂದು ಅಳಿವಿಗಾಗಿ ನಾವು ಒಂದು ಹೋರಾಟ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ನೀವು ಈ ರೀತಿ ಸಾರಿದ್ದೀರಿ. ತುಂಬಾ ಒಳ್ಳೆ ಒಂದು ಸಂದೇಶವನ್ನು ಸಾರಿದ್ದೀರಿ. ಎಲ್ಲರಿಗೂ ಸಹ ನನ್ನ ಒಂದು ಅಭಿನಂದನೆಗಳು. ಇತ್ತೀಚಿನ ದಿನಗಳಲ್ಲಿ ವನ್ಯಜೀವಿಗಳು ಮತ್ತು ಮಾನವನ ಸಂಘರ್ಷ ಆಗ್ತಾನೇ ಇದೆ. ಮತ್ತೆ ವನ್ಯಜೀವಿಗಳು ಮನುಷ್ಯ ಊರು ಬರ್ತಿದ್ದಾವೆ, ಮತ್ತೆ ಕಾಡು ಪ್ರಾಣಿಗಳೆಲ್ಲ ಆ ಬೆಳೆನ ಹಾಳು ಮಾಡ್ತಾ ಇದ್ದಾವೆ ಅನ್ನೋದೊಂದು ಕೂಗು ಕೇಳ್ತಾನೆ ಬರ್ತಾ ಇದೆ. ಆದ್ರೆ ವನ್ಯಜೀವಿಗಳು ಕಾಡು ಊರಿಗೆ ಬರ್ತಾ ಇಲ್ಲ. ನಾವೇ ಅದ್ರ ಸ್ಥಳಕ್ಕೆ ಹೋಗ್ಬಿಟ್ಟು ಅಕ್ರಮ ಮಾಡ್ಕೊಂಡಿದ್ದೀವಿ. ಹಾಗಾಗಿ ವನ್ಯಜೀವಿಗಳಿಂದ ನಮ್ಗೇನು ತೊಂದರೆ ಆಗ್ತಾ ಇಲ್ಲ, ನಮ್ಮಿಂದಲೇ ವನ್ಯಜೀವಿಗಳು ತೊಂದರೆ ಆಗ್ತಾ ಇದೆ ನಿಜವಾದ ಅರ್ಥದಲ್ಲಿ ನೋಡೋದಾದ್ರೆ. ಮತ್ತೆ ಈ ಒಂದು ಏರಿಯಾಗಳಲ್ಲಿ ಬೆಳೆಗಳನ್ನ ಉಳಿಸ್ಲಿಕ್ಕೋಸ್ಕರ, ಬೆಳೆಗಳನ್ನ ಕಾಪಾಡಲಿಕ್ಕೋಸ್ಕರ ಒಂದು ಅಕ್ರಮವಾಗಿ ಒಂದು ವಿದ್ಯುತ್ ಸಂಪರ್ಕ ತಗೊಂಡು ಅದನ್ನ ಹಾಕೊಳ್ಳೋದು ಒಂದು ಪದ್ಧತಿ ಜಾಸ್ತಿ ನಾವು ನಮ್ಮ ಕೋರ್ಟ್ಗಳನ್ನ ನೋಡ್ತಾನೆ ಇದ್ದೀವಿ. ಈ ಒಂದು ಅಕ್ರಮವಾದಂತ ವಿದ್ಯುತ್ ಸಂಪರ್ಕ ಪಡ್ಕೊಂಡು ಬೇಲಿಗಳಿಗೆಲ್ಲ ಅವರು ಅಳವಡಿಸಿ ವನ್ಯಜೀವಿಗಳನ್ನ ವಿನಾಶಕ್ಕೆ ಸಹ ಕಾರಣ ಆಗ್ತಾ ಇದ್ದಾರೆ. ಈ ಒಂದು ಪದ್ಧತಿ ನಿಲ್ಬೇಕಿಲ್ಲಿ. ಇದ್ರ ಬಗ್ಗೆ ನೀವೆಲ್ಲರೂ ಸಹ ಸಾರ್ವಜನಿಕರಿಗೆ ಒಂದು ಮಾಹಿತಿ ಕೊಡಬೇಕು. ಮತ್ತೆ ಅವರಿಗೆ ಇದೆಲ್ಲ ಗೊತ್ತಿರೋದಿಲ್ಲ, ಇದರಿಂದ ವನ್ಯಜೀವಿಗಳಿಗೆ ತೊಂದರೆ ಆಗ್ತದೆ, ಇದರಿಂದ ನಾವು ಉದ್ದೇಶ ಏನಿರುತ್ತೆ ಬೆಳೆಗಳನ್ನ ಸಂರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ ಇರ್ತದೆ. ಆದ್ರೆ ಇದರಿಂದ ನಾವು ಆನೆಗಳು ಸತ್ತಿರೋದನ್ನ ನಮ್ಮ ಕೇಸ್ ನೋಡ್ತಾ ಇದ್ದೀವಿ. ಮತ್ತೆ ಜಿಂಕೆಗಳು ಈ ತರದ ಎಲ್ಲ ಒಂದು ಪ್ರಾಣಿಗಳು ಆ ವಿದ್ಯುತ್ ಸಂಪರ್ಕಕ್ಕೆ ಬಂದು ಮೃತಪಟ್ಟಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ಕೃತ್ಯ ನಿಲ್ಬೇಕಿಲ್ಲಿ. ಹಾಗಾಗಿ ಇದ್ರ ಬಗ್ಗೆ ನೀವು ಸಾರ್ವಜನಿಕರಿಗೆ ಮತ್ತೆ ಅಲ್ಲಿನ ಒಂದು ನಿವಾಸಿಗಳಿಗೆ ನೀವು ಬೆಳಕು ಚೆಲ್ಲಿ ಅವರಿಗೊಂದು ಮಾಹಿತಿಯನ್ನು ನೀಡಬೇಕು ಅಂತ ಹೇಳ್ತಾ, ಒಂದು ಈ ಒಂದು ನೀಡಿದ್ರೆ ಸಹ ನೀಡಿದಾಗಲೇ ಈ ಒಂದು ಕಾರ್ಯಕ್ರಮ, ಈ ಒಂದು ಇದು ಯಶಸ್ವಿ ಆಗ್ತದೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಅದು ಗೆಲುವಿನ ಓಟ ಅಂತ ಹೇಳ್ತಕ್ಕಂಥದ್ದು. 490 BC ನಲ್ಲಿ ಬ್ರಿಟನ್ ಮ್ಯಾರಥಾನ್ ಅಂತ ಹೇಳ್ತಕ್ಕಂಥದ್ದು ಅವರ ಒಂದು ಯುದ್ಧದ ಒಂದು ಗೆಲುವಿನ ಸಂಕೇತವಾಗಿ ಅವರು ಒಂದು ಓಟವನ್ನು ಪ್ರಾರಂಭ ಮಾಡ್ತಾರೆ 490ರಲ್ಲಿ. ಆ ಓಟದ ಪ್ರಾರಂಭವೇ ಈ ಒಂದು ಮ್ಯಾರಥಾನ್ ಓಟದ ಒಂದು ಮೂಲ ಕುರುಹು. ಅಲ್ಲಿಂದ ಸ್ಟಾರ್ಟ್ ಆದಂತದ್ದು 1892 ನಲ್ಲಿ ಒಲಿಂಪಿಕ್ಸ್ ನಲ್ಲಿ ಫಸ್ಟ್ ಪಾರ್ಟಿಸಿಪೇಟ್ ಆಗುತ್ತೆ. ಅದಾದ್ಮೇಲೆ 1908 ಅಲ್ಲಿ ಒಲಿಂಪಿಕ್ಸ್ ನಲ್ಲಿ 40 ಕಿಲೋಮೀಟರ್ ಓಟದ ಒಂದು ಸ್ಪರ್ಧೆ ಇಡ್ತಾರೆ. ಸೊ ಅಲ್ಲಿಂದವರೆಗೆ ನಮ್ಗೆ ಮ್ಯಾರಥಾನ್ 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 ಅಂತ ಬರ್ತಾನೆ ಇದೆ. ಸೊ ಈ ಮ್ಯಾರಥಾನ್ ಓಟ ಏನಪ್ಪಾ ಅಂದ್ರೆ ನಮ್ಮ ಗೆಲುವಿನ ಸಪ್ತಾಹ. ಗೆಲುವಿನ ಸಪ್ತಾಹ ಏನು, ನಮ್ಮ ಉದ್ದೇಶ ಒಂದೇ, ಈ ಒಂದು ವನ್ಯಜೀವಿ ಸಪ್ತಾಹದೊಂದಿಗೆ ನಾವು ಕೂಡ ಅರಣ್ಯವನ್ನ, ಫಾರೆಸ್ಟ್ ಅಂತ ನಾವೇನ್ ಕರಿತೀವಿ, ಅದರ ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದರ ಸಹಾಯದೊಂದಿಗೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಸ್ನೇಹಿತರುಗಳಿಗೆ, ಮನೆಯವ್ರಿಗೆ, ಕುಟುಂಬದವ್ರಿಗೆ ವಿಚಾರಗಳನ್ನ ತಿಳಿಸಿ, ನಮ್ಮ ನಮ್ಮ ಊರಲ್ಲಿ ನಮ್ಮ ಮನೆ ಮುಂದ್ಗಡೆ ಮರಗಳು ಕಟ್ ಮಾಡ್ತಾ ಇದ್ರೆ, ಮತ್ತೆ ಪೊಲ್ಯೂಷನ್ ಮಾಡ್ತಾ ಇದ್ರೆ, ವಾಟರ್ ಪೊಲ್ಯೂಷನ್ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಸುತ್ತಮುತ್ತ ನಾವೆಲ್ಲ ನೋಡ್ತಾ ಇದೀವಿ. ಸಾಕಷ್ಟು ದಿನ ತಾವು ವಿದ್ಯಾರ್ಥಿಗಳಿದ್ರ ನಾವು ಇದ್ರ ಬಗ್ಗೆ ವಿಚಾರವಂತರಾಗಿ ಅದನ್ನ ಪ್ರಜ್ಞಾವಸ್ಥೆಯಲ್ಲಿ ಮಾಡಿದ್ದೇ ಆದ್ರೆ ಮುಂದಿನ ಇನ್ನೂ 100 ವರ್ಷಗಳ ಕಾಲ, ಯಾಕಂದ್ರೆ ಈಗ ಒಂದು ಸೆನ್ಸಸ್ ಪ್ರಕಾರ ನಾವೇನು ಒಬ್ರು ಮನುಷ್ಯರಿದ್ದೀವಿ, ಒಬ್ಬ ಮನುಷ್ಯ 8 ಗಿಡಗಳನ್ನ ನೆಡಬೇಕು ಅಂತ ಹೇಳಿ ರಿಪೋರ್ಟ್ ಇದೆ. ಅಂದ್ರೆ ನಾವಿಗೆಲ್ಲ ನಾವಿದೀವಿ ಜನಸಂಖ್ಯೆ, ಈ ಜನಸಂಖ್ಯೆ ಪ್ರಕಾರ ಒಬ್ಬ ಮನುಷ್ಯ ಒಂದು ವ್ಯಕ್ತಿ ತನ್ನ ಜೀವಿತದಲ್ಲಿ 8 ಗಿಡ ನೆಟ್ಟರು ಮಾತ್ರ ಮುಂದಿನ ನಮ್ಮ ಭೂಮಿಯನ್ನ ಇನ್ನೂ 100 ವರ್ಷ ಮುಂದಕ್ಕೆ ತಗೊಂಡೋಗಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು ರಿಪೋರ್ಟ್. ಸೊ ಈ ವ್ಯವಸ್ಥೆನಲ್ಲಿ ನಾವು 10 ವರ್ಷ, 20 ವರ್ಷ, 30 ವರ್ಷ ಏನಿರ್ತೀವೋ ನಮ್ಮ ಲೈಫ್ ಮುಗಿತದೆ. ನೆಕ್ಸ್ಟ್ ನಾವ್ ಏನ್ ಕೊಡ್ಬೇಕು ಕಾಂಟ್ರಿಬ್ಯೂಷನ್, ನಾವ್ ಯಾವ ತರ ನಾವು ಭೂಮಿನ ಉಳಿಸ್ಬೇಕು, ನಮ್ಮ ನಂತರ ಯಾವ ತರ ನಾವು ಬದುಕಬೇಕು, ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮಗಳ ಧ್ಯೇಯೋದ್ದೇಶಗಳು.
ಎಲ್ಲ ಒಂದ್ ದಿನಕ್ಕಾಗಬಾರ್ದು, ಇವು ಸದಾ ಆಗ್ತಾ ಇರಬೇಕು. ಎಸ್ಪೆಷಲಿ ವನ್ಯಜೀವಿ ಸಂರಕ್ಷಣೆ ಮತ್ತು ಪರಿಸರ ದಿನಾಚರಣೆ ಇವು ಪ್ರತಿದಿನ ನಡೆಸ್ತಾ ಇರಬೇಕು. ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳಂತೂ ಪ್ರತಿದಿನ ಮಾಡ್ತಾ ಇರ್ತಾರೆ.
ಇದನ್ನ ಹೇಗೆ ಎಸ್ಪೆಷಲಿ ಈ ವಿದ್ಯಾರ್ಥಿಗಳು ಹೇಗೆ ಮಾಡಬೇಕು ಅಂತಂದ್ರೆ, ತಮ್ಮ ಮನೆ ಪರಿಸರದಲ್ಲಿ ಅಥವಾ ತಮ್ಮ ಹೊಲಗದ್ದೆಗಳಲ್ಲಿ ಪ್ರತಿದಿನ ಗಿಡ ಗುಂಟೆಗಳನ್ನ ನೆಡೋದು, ಈ ತರ ಪ್ರಾಕ್ಟೀಸ್ ಮಾಡ್ಕೋಬೇಕು. ಮತ್ತೆ ಅರಣ್ಯ ಇಲಾಖೆಯೊಂದಿಗೆ ಯಾವ್ದಾದ್ರು ಕಾರ್ಯಕ್ರಮ ಇದ್ರೆ ಅಲ್ಲಿ ಭಾಗವಹಿಸೋದು, ಅಥವಾ ಏನಾದ್ರು ನಿಮಗೆ ಗೊತ್ತಿರೋ ಹಾಗೆ ಈ ಅರಣ್ಯ ಅಪರಾಧಗಳು ಅಥವಾ ಏನಾದ್ರು ನಡೀತಾ ಇದ್ರೆ ಅದನ್ನ ನಮ್ಮ ಇಲಾಖೆಗೆ ನೀಡೋ ಮೂಲಕ, ಸುದ್ದಿನ ನೀಡೋ ಮೂಲಕ ನೀವು ನಿಮ್ಮ ಸೇವೆಯನ್ನು ಸಲ್ಲಿಸಬಹುದು. ಮತ್ತು ನಿಮ್ಮ ಜಮೀನುಗಳಲ್ಲಿ ಮರಗಿಡಗಳನ್ನು ನೆಡೋದು ಅಥವಾ ಬೀಜಗಳನ್ನ ಹಾಕುವ ಮೂಲಕ ನಿಮ್ಮ ಹಿರಿಯರಿಗೆ ಈ ಅರಣ್ಯ ಸಂರಕ್ಷಣೆಯಲ್ಲಿ ನಮ್ಮ ಜವಾಬ್ದಾರಿಯೂ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಆ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರುವಂತಹ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ವಿಜಯದಶಮಿ, ಆಯುಧ ಪೂಜೆ ಹಾಗೂ ವನ್ಯಜೀವಿ ಸಪ್ತಾಹದ 70ನೇ ವನ್ಯಜೀವಿ ಸಪ್ತಾಹದ ಶುಭಾಶಯಗಳನ್ನು ಕೋರ್ತಾ, ನಮ್ಮ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರುವಂತಹ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಂಧಿ ಜಯಂತಿಯ ಶುಭಾಶಯ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಎಲ್ಲವನ್ನು ಸೇರಿ ನಿಮಗೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಮತ್ತು ನಮ್ಮ ಚಾನಲ್ನ ನಿರಂತರವಾಗಿ ನೋಡಿ ನಮಗೆಲ್ಲರಿಗೂ ಪ್ರೋತ್ಸಾಹ ಕೊಡ್ತಿರುವಂತಹ ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ, ಹಾರೈಕೆ ಹೀಗೆ ಮುಂದುವರಿಯಲಿ.